ಸ್ವಲ್ಪ ಯೋಚಿಸಿ. ಒಬ್ಬ ಹೆಂಡತಿ ತನ್ನ ಗಂಡನಿಗೆ ಜಗತ್ತಿನ ಅತ್ಯಂತ ದೊಡ್ಡ ಸತ್ಯವನ್ನು ಕಂಡುಕೊಳ್ಳಲು ಶಾಶ್ವತವಾಗಿ ವಿದಾಯ ಹೇಳಿದರೆ, ಮತ್ತು ಅವಳು ಕೂಡ ಅದೇ ಹಾದಿಯಲ್ಲಿ ನಡೆದರೆ, ನೀವು ಅದನ್ನು ತ್ಯಾಗ ಅಥವಾ ಅನಂತ ಪ್ರೀತಿ ಎಂದು ಕರೆಯುತ್ತೀರಾ? ಬುದ್ಧ ಮತ್ತು ಯಶೋಧರ: ಪ್ರೀತಿ ಮತ್ತು ತ್ಯಾಗದ ಅದ್ಭುತ ಕಥೆ. ಸಿದ್ಧಾರ್ಥ ಮತ್ತು ಯಶೋಧರರ ವಿವಾಹವು ಪ್ರೀತಿ ಮತ್ತು ವಿಶ್ವಾಸದಿಂದ ತುಂಬಿತ್ತು. ಆದರೆ ಪ್ರಪಂಚದ ದುಃಖವನ್ನು ನೋಡಿದ ನಂತರ ಸಿದ್ಧಾರ್ಥ ಸತ್ಯವನ್ನು ಹುಡುಕಲು ಮನೆಯಿಂದ ಹೊರಡಲು ನಿರ್ಧರಿಸಿದಾಗ, ಯಶೋಧರನು ತನ್ನ ಕಣ್ಣೀರನ್ನು ತನ್ನ ಹೃದಯದಲ್ಲಿ ಮರೆಮಾಡುವ ಮೂಲಕ ಅವನ ನಿರ್ಧಾರವನ್ನು ಗೌರವಿಸಿದಳು. ಇದು ಗಂಡನಷ್ಟೇ ಅಲ್ಲ, ಇಡೀ ಪ್ರಪಂಚದ ಕಲ್ಯಾಣಕ್ಕೆ ಮಾರ್ಗ ಎಂದು ಅವಳು ಅರ್ಥಮಾಡಿಕೊಂಡಳು. ವರ್ಷಗಳ ನಂತರ, ಸಿದ್ಧಾರ್ಥ "ಬುದ್ಧ"ನಾಗಿ ಹಿಂದಿರುಗಿದಾಗ, ಯಶೋಧರನು ತನ್ನ ಮಗ ರಾಹುಲ್ನನ್ನು ಅವನ ಪಾದಗಳಿಗೆ ಒಪ್ಪಿಸಿದಳು ಮತ್ತು ಅವಳು ಕೂಡ ಬೌದ್ಧಧರ್ಮದ ಅನುಯಾಯಿಯಾದಳು. ಮುಖ್ಯ ಪಾಠ: ನಿಜವಾದ ಪ್ರೀತಿ ಎಂದರೆ ಒಟ್ಟಿಗೆ ಇರುವುದು ಮಾತ್ರವಲ್ಲ, ಅದು ತ್ಯಾಗ ಮತ್ತು ಬೆಂಬಲದ ಬಗ್ಗೆ. ಪ್ರೀತಿ ಎಂದರೆ ಇನ್ನೊಬ್ಬ ವ್ಯಕ್ತಿಯ ಉನ್ನತಿಯಲ್ಲಿ ತನ್ನ ಸ್ವಂತ ಸಂತೋಷವನ್ನು ಮರೆತುಬಿಡುವುದು. ಯಶೋಧರ ತಾಳ್ಮೆ, ಶಕ್ತಿ ಮತ್ತು ಆಧ್ಯಾತ್ಮಿಕ ಸಮರ್ಪಣೆಯ ಇದು ಜೀವಂತ ಉದಾಹರಣೆ.